ನರೇಂದ್ರ ಮೋದಿ ಸರ್ಕಾರಕ್ಕೆ ಹೇಳಿ. ಅಧಿಕಾರ ದುರುಪಯೋಗ ಜನ ಗೊಂದಲವಾಗುವ ಹಾಗೆ ಮಾಡ್ತಕ್ಕಂಥ ಬಿಜೆಪಿಯ ಕೆಲಸವನ್ನ, ಬಿಜೆಪಿಯ ಕಾರ್ಯವನ್ನ ನಾವು ಖಂಡಿಸ್ತೇವೆ.
ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಆ ಸಂದರ್ಭದಲ್ಲಿ ಇವತ್ತು RSSನವರು ಮತ್ತು ಬಿಜೆಪಿಯ ನಾಯಕರುಗಳು ಆ ಸಂದರ್ಭದಲ್ಲಿ ಬ್ರಿಟಿಷರ ಗುಲಾಮರಾಗಿ ಕೆಲಸ ಮಾಡ್ತಿದ್ದು ನಮಗೆ ಗೊತ್ತಿದೆ.
ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ಇಡಿ ಸಲ್ಲಿಸಿದ ಆರೋಪ ಪಟ್ಟಿಯನ್ನ ವಿಚಾರಣಾ ನ್ಯಾಯಾಲಯವು ತಿರಸ್ಕರಿಸಿರುವುದನ್ನು ಖಂಡಿಸಿ ಇಂದು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಎಚ್ಚೆತ್ಕೊಳ್ಬೇಕು. ಇನ್ನು ಮುಂದಿನ ದಿವಸಗಳಲ್ಲಿ ಜನವಿರೋಧಿ ನೀತಿಯನ್ನ ತಡೆಯುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಮಾಡ್ತಿರುವಂತಹ ಹೋರಾಟಕ್ಕೆ ಈ ರೀತಿಯ ಅಧಿಕಾರ ದುರುಪಯೋಗವನ್ನ ಮಾಡಿಕೊಂಡ್ರೆ ನಾವು ಮುಂದಿನ ದಿವಸಗಳಲ್ಲಿ ಜನರಿಂದ ಪಾಠವನ್ನ ಕಲಿಬೇಕಾಗುತ್ತೆ. ಇವತ್ತು ಕಾಂಗ್ರೆಸ್ ಪಕ್ಷ ಅತ್ಯಂತ ಪ್ರಬಲವಾಗಿದೆ ಮತ್ತು ಅಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು ಜನಪರವಾದಂತಹ ಯೋಜನೆಗಳನ್ನ, ಜನಪರವಾದಂತಹ ಅವರಿಗೆ ಮಾಹಿತಿಯನ್ನು ನೀಡುವಂತಹ ಕೆಲಸದಲ್ಲಿ ಹೋರಾಟವನ್ನು ಮಾಡಿ ಆದ್ರೂ ನಮ್ಮನ್ನು ಬಗ್ಗು ಬಡಿತಾರೆ ಅನ್ನುವುದನ್ನ ಎಚ್ಚರಿಕೆ ಕೊಡುವಂತಹ ನಿಟ್ಟಿನಲ್ಲಿ ಇವತ್ತು ಹೋರಾಟವನ್ನ ಹಮ್ಮಿಕೊಂಡಿದ್ದೀವಿ.
ಪ್ರತಿಭಟನೆಯಲ್ಲಿ ಎಐಸಿಸಿ ಕಾರ್ಯದರ್ಶಿ ಸಂದೀಪ್ ಮಾತನಾಡಿ, ಕೇಂದ್ರ ಸರ್ಕಾರ ಅಧಿಕಾರ ದುರುಪಯೋಗಪಡಿಸಿಕೊಂಡು ರಾಜಕೀಯ ವಿರೋಧಿಗಳ ಮೇಲೆ ದಬ್ಬಾಳಿಕೆ ನಡೆಸುತ್ತಿದೆ ಎನ್ನುವುದು ಮತ್ತೊಮ್ಮೆ ಗೊತ್ತಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರದ ದ್ವೇಷ ರಾಜಕೀಯವನ್ನ ಖಂಡಿಸುತ್ತಿದ್ದೇವೆ ಎಂದರು.
1938ರಲ್ಲಿ ಏನು AGL ಸಂಸ್ಥೆಯಿಂದ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಮುಖಾಂತರ ಸ್ವತಂತ್ರ ಹೋರಾಟದ ಉದ್ದೇಶಗಳು, ಯಾವ ರೀತಿ ಸ್ವತಂತ್ರ ಹೋರಾಟದಲ್ಲಿ ನಾವು ದೇಶವಾಸಿಗಳು ತೊಡಗಿಸ್ಕೊಂಡಿದ್ದೀವಿ, ಯಾವ ರೀತಿ ಅದರಲ್ಲಿ ನಾವು ನಡ್ಸ್ಕೋಬೇಕು ಅಂತೇಳಿ ಜನಜಾಗೃತಿ ಮೂಡಿಸೋದಕ್ಕೋಸ್ಕರ ಈ ಪತ್ರಿಕೆಯನ್ನು AJL ಸಂಸ್ಥೆಯ ಮುಖಾಂತರ ಇವತ್ತು ಮಾಡ್ತಾರೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಆ ಸಂದರ್ಭದಲ್ಲಿ ಇವತ್ತು RSSನವರು ಮತ್ತು BJPಯ ನಾಯಕರುಗಳು ಆ ಸಂದರ್ಭದಲ್ಲಿ ಬ್ರಿಟಿಷರ ಗುಲಾಮರಾಗಿ ಕೆಲಸ ಮಾಡ್ತಿದ್ದು ನಮಗೆ ಗೊತ್ತಿದೆ. ಅದಕ್ಕೋಸ್ಕರ BJPಯ ನಾಯಕರುಗಳಿಗೆ, RSSನ ನಾಯಕರುಗಳಿಗೆ AGL ಸಂಸ್ಥೆಯ ಬಗ್ಗೆ ಇರ್ಬೋದು ಮತ್ತು ನಮ್ಮ ಯಂಗ್ ಇಂಡಿಯಾ ಸಂಸ್ಥೆಯ ಬಗ್ಗೆ ಇರ್ಬೋದು, ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯ ಬಗ್ಗೆ ಯಾವುದೇ ರೀತಿಯ ಮಾಹಿತಿಗಳಿಲ್ಲ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಈ ದೇಶಕ್ಕೆ ಬ್ರಿಟಿಷ್ನ ಗುಲಾಮಗಿರಿಯಿಂದ ಹೊಡೆದೋಸಕ್ಕೋಸ್ಕರ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ತೊಡಗಿಸ್ಕೊಂಡಿರ್ತಾರೆ. ಆದರೆ ಆರ್ಗನೈಸರ್ ಪತ್ರಿಕೆಯ ಮುಖಾಂತರ RSSನ ಮುಖಂಡರುಗಳು, ಬಿಜೆಪಿಯ ಅಂದಿನ ಮುಖಂಡರುಗಳು, ಜನಸಂಘದ ಮುಖಂಡರುಗಳು ಯಾವ ರೀತಿಯ ದೇಶದಲ್ಲಿ ಆ ಸಂದರ್ಭದಲ್ಲೂ ಕೂಡ ವಿಷ ಬೀಜವನ್ನು ಬಿತ್ತಬೇಕು, ಬ್ರಿಟಿಷರ ಜೊತೆ ಸೇರ್ಕೊಂಡು ಕೆಲಸ ಮಾಡಬೇಕು ಅಂತೇಳಿ ಆ ಸಂದರ್ಭದಲ್ಲೂ ಕೂಡ ಸಂವಿಧಾನ ಬಂದ ನಂತರ ಏನು ಆರ್ಗನೈಸರ್ ಏನು ಹೇಳಿಕೆಗಳನ್ನು ಕೊಟ್ಟಿತ್ತು ನಮಗೆಲ್ಲರೂ ಕೂಡ ಗೊತ್ತಿದೆ.
ಈ ಸಂಸ್ಥೆಗಳು ಸುಬ್ರಹ್ಮಣ್ಯ ಸ್ವಾಮಿಯವರು ಒಂದು ಪ್ರೈವೇಟ್ ಕಂಪ್ಲೇಂಟನ್ನು 2014ನೇ ಇಸ್ವಿಯಲ್ಲಿ ಲಾಡ್ಜ್ ಮಾಡ್ತಾರೆ. 2014ನೇ ಇಸ್ವಿಯಲ್ಲಿ ಏನು ಸುಬ್ರಹ್ಮಣ್ಯ ಸ್ವಾಮಿಯವರು ಲಾಡ್ಜ್ ಮಾಡಿದಂಥ ಪ್ರೈವೇಟ್ ಕಂಪ್ಲೇಂಟ್ನ ವಿಚಾರಣೆ ನಡೆಯುತ್ತೆ. 2015 ಇಸ್ವಿಯಲ್ಲಿ ಅಂದಿನ ಇಡಿ ಇದರಲ್ಲಿ ಯಾವುದೇ ಕೂಡ ಹುರುಳಿಲ್ಲ ಅಂತ ಅವತ್ತು ಕೇಂದ್ರ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡ್ತಾರೆ. ಆದರೂ ಕೂಡ ಇಡಿ ಮತ್ತು CBI ಅವರು ಜಂಟಿಯಾಗಿ ಇದನ್ನ ಕಾರ್ಯಾಚರಣೆ ನಡೆಸಬೇಕು ಅಂತೇಳಿ, ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತೇಳಿ ಮತ್ತೊಮ್ಮೆ ಕೇಂದ್ರ ಸರ್ಕಾರ ಒತ್ತಾಯ ಮಾಡುತ್ತೆ. 2021ನೇ ಇಸ್ವಿಯಲ್ಲಿ ಇದರಲ್ಲಿ ಯಾವುದೂ ಕೂಡ ಹುರುಳಿರೋದಿಲ್ಲ. ಆದರೂ ಕೂಡ ನರೇಂದ್ರ ಮೋದಿಯವರು ಅಮಿತ್ ಶಾ ಅವರ ಒಂದು ಒತ್ತಾಯಕ್ಕೆ ಮಾಡೋದು, ಅವರ ಒಂದು ದಬ್ಬಾಳಿಕೆಗೆ ಮಾಡೋದು, ಅವತ್ತು ಇಡಿ ಮತ್ತು CBI ಅವರು FIR ಆಗದಿದ್ರು ಕೂಡ CBI ಅವ್ರನ್ನ ಒಂದು ಫಸ್ಟ್ ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕೋದ್ರ ಮುಖಾಂತರ, ಅದು FIR ಅಲ್ಲ, CBIನ ಒಂದು ಇನ್ವೆಸ್ಟಿಗೇಷನ್ ರಿಪೋರ್ಟ್ ಹಾಕೋದ್ರ ಮುಖಾಂತರ ಅವತ್ತು 30 ಜೂನು 2021ನೇ ಇಸ್ವಿಯಲ್ಲಿ ಅವತ್ತು CBI ಅವರು ಚಾರ್ಜ್ ಶೀಟನ್ನು ಫೈಲ್ ಮಾಡ್ತಾರೆ. ಅದಾದ ನಂತರ 7 ವರ್ಷಗಳ ನಡೆದಂಥ ಸಂದರ್ಭದಲ್ಲಿ ಎಲ್ಲ ಇನ್ವೆಸ್ಟಿಗೇಷನ್ಗಳಾಗುತ್ತೆ. ಆದರೆ FIR CBI ಹಾಕಿದ ನಂತರ, ಚಾರ್ಜ್ ಶೀಟ್ ಹಾಕಿದ ನಂತರ ನಮ್ಮ ನಾಯಕರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ 7 ಗಂಟೆಗಳ ಕಾಲ CBI enquiry ಮಾಡ್ತಾರೆ. ನಮ್ಮ ಮಾಜಿ ಅಧ್ಯಕ್ಷರು, ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ವೋಚ್ಚ ನಾಯಕಿಯಾದಂಥ ಸೋನಿಯಾ ಗಾಂಧಿ ಅವರಿಗೆ ಅವ್ರಿಗೂ ಕೂಡ 8 ಗಂಟೆಗಳ ಕಾಲ CBI ಕಚೇರಿಯಲ್ಲಿ ಎನ್ಕ್ವೈರಿ ಮಾಡ್ತಾರೆ. ನಮ್ಮ ಜನನಾಯಕರಾದಂಥ ಇವತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿ ಅವರಿಗೆ ಸುಮಾರು 50 ಗಂಟೆಗಳ ಕಾಲ CBI ಕಚೇರಿಯಲ್ಲಿ ಇವತ್ತು ಇನ್ವೆಸ್ಟಿಗೇಷನ್ ಅನ್ನು ಮಾಡ್ತಾರೆ. ಇದೆಲ್ಲ 90 ಗಂಟೆಗಳ ಇನ್ವೆಸ್ಟಿಗೇಷನ್ ಆದ ನಂತರ CBIಗೆ, EDIಗೆ ಯಾವುದೂ ಕೂಡ ಏನು ವಿಚಾರಗಳು ಸಿಕ್ತಂಥ ಸಂದರ್ಭದಲ್ಲಿ ಅವತ್ತು ಚಾರ್ಜ್ ಶೀಟನ್ನು ಸಲ್ಲಿಸ್ತಾರೆ. ಆದರೂ ಕೂಡ ನಮ್ಮ ಅಕೌಂಟನ್ನು ಫ್ರೀಸ್ ಮಾಡಲಾಗುತ್ತೆ. ನಮ್ಮ ಏನು ಚುನಾವಣೆ ಸಂದರ್ಭದಲ್ಲಿ ನಮಗೆ ಯಾವುದೇ ಕೂಡ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬಾರ್ದು, ಈ ಕೇಸಿನ ಮುಖಾಂತರ AICCಯ ಎಲ್ಲ ಅಕೌಂಟ್ಗಳನ್ನು ಫ್ರೀಸ್ ಮಾಡ್ತಾರೆ. ನಮ್ಮ ಎಲ್ಲ ಪ್ರಾಪರ್ಟಿಗಳನ್ನು ಅಟ್ಯಾಚ್ ಮಾಡುವಂಥ ಕೆಲಸ ನರೇಂದ್ರ ಮೋದಿ ಸರ್ಕಾರ ಮಾಡುತ್ತೆ. ಈ ರೀತಿ ಒಂದು ಅರ್ಥವನ್ನು ಮಾಡ್ಕೋಬೇಕಾಗುತ್ತೆ. ಏನು AGL ಮತ್ತು ಯಂಗ್ ಇಂಡಿಯಾದಿಂದ ಏನು ಇದಾಗಿರುತ್ತೆ, ಅಲ್ಲಿ ಒಂದೇ ಒಂದು ರೂಪಾಯಿ ಕೂಡ ಒಂದು ಆ ಕಡೆಯಿಂದ ಈ ಕಡೆ ಹೋಗಿರೋದಿಲ್ಲ. ಆದರೆ ಈ ಕೇಸ್ ಇಡಿಗೆ ಸಂಬಂಧ ಪಡೋದಿಲ್ಲ. ಇಡಿ ಅಂತ ಹೇಳಿದ್ರೆ ನಮ್ಮ ಆರ್ಥಿಕ ವ್ಯವಸ್ಥೆಯಲ್ಲಿ ಆರ್ಥಿಕ ಸಂಪತ್ತುಗಳನ್ನು ಈ ಕಡೆಯಿಂದ ಆ ಕಡೆಯಿಂದ ಹೋಗಿದ್ರು ಮಾತ್ರ ಮಾಡ್ಬೋದಾಗುತ್ತೆ. ಅಲ್ಲಿ ಹವಾಲ ನಡೆದಿಲ್ಲ, ಸಂಪತ್ತಿಂದ ಯಾವುದೇ ವ್ಯವಹಾರ ನಡೆದಿಲ್ಲ, ಸಂಪತ್ತನ್ನು ಉಪಯೋಗಿಸಿ ಯಾವುದೇ ಖರೀದಿಗಳು ನಡೆದಿಲ್ಲ. ಏನು ಅಂತ ಹೇಳಿದ್ರೆ ಎರಡು ಸಂಸ್ಥೆಗಳು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿತ್ತು. ಅಲ್ಲಿ AGL ಅವತ್ತು ನಷ್ಟದಲ್ಲಿ ಇದ್ದಿತ್ತು. AGL ಇಂದ ಸಂಬಳ ಕೊಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ 90 ಲಕ್ಷಗಳನ್ನು ಬೇರೆ ಬೇರೆ RTGS ಮುಖಾಂತರ ಬೇರೆ ಬೇರೆ ಇವತ್ತು ಅಕೌಂಟೆಂಟ್ ಆಗಿ ತಗೊಂಡು ಆ ಸಂಸ್ಥೆ ಮುಖಾಂತರ ಇವತ್ತು ಯಂಗ್ ಇಂಡಿಯಾ ಸಂಸ್ಥೆಗೆ ನಾವು ಶೇರನ್ನು ವರ್ಗಾವಣೆಯನ್ನು ಮಾಡಿದ್ದೀವಿ. ಪ್ರಾಪರ್ಟಿಗಳು ಸೇಲ್ ಆಗಿಲ್ಲ, ಪ್ರಾಪರ್ಟಿಗಳು ಪರ್ಚೇಸ್ ಆಗಿಲ್ಲ, ಎಲ್ಲೇ ಸಂಪತ್ತುಗಳು ವಿನಿಯೋಗ ಆಗಿಲ್ಲ. ಈ ರೀತಿಯ ಒಂದು ಸರಿಯಾದ ರೀತಿಯಲ್ಲಿ RBIಗೆ ಏನಿದೆ ಆ ರೀತಿಯಲ್ಲಿ ವ್ಯವಹಾರ ನಡೆದಿದ್ರು ಕೂಡ ದುರುದ್ದೇಶವಾಗಿ ನರೇಂದ್ರ ಮೋದಿಯವರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮನ್ನು ಟಾರ್ಗೆಟ್ ಮಾಡಬೇಕು, ನಮ್ಮ ನಾಯಕರಾದಂತಹ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವ್ರನ್ನ ಟಾರ್ಗೆಟ್ ಮಾಡಬೇಕು, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಟಾರ್ಗೆಟ್ ಮಾಡಬೇಕು ಅಂತೇಳಿ ಈ ರೀತಿಯ ಈ ಸಂಸ್ಥೆಗಳನ್ನ ಇವತ್ತು ದುರುಪಯೋಗ ಮಾಡ್ಕೊಂತಾರೆ. ಮೊನ್ನೆ ಇದೆಲ್ಲ ಆದ ನಂತರ ನಾವೆಲ್ಲ ನೋಡಿದೀವಿ, FIR ಆಗಿಲ್ಲ ಅಂತೇಳಿ ಕೋರ್ಟ್ ಸ್ಕ್ವಾಶ್ ಕೇಳಿದಂಥ ಸಂದರ್ಭದಲ್ಲಿ ತರಾತುರಿಯಲ್ಲಿ ಮೊನ್ನೆ FIR ಮಾಡುವಂಥ ಕೆಲಸ 30 ಅಕ್ಟೋಬರಲ್ಲಿ ನಡೆಯುತ್ತೆ. ಆ ಸಂದರ್ಭದಲ್ಲಿ ಮತ್ತೆ ಕೋರ್ಟಿಗೆ ಹೋದಂಥ ಸಂದರ್ಭದಲ್ಲಿ ಕೋರ್ಟ್ ಚೀಮಾರಿ ಹಾಕುತ್ತೆ. ಕೋರ್ಟ್ ಏನು ಈ ರೀತಿಯ ಮಜವನ್ನು ನೋಡುವಂತಹ ಒಂದು ಥಿಯೇಟರ್, ಫಿಲಂ ಥಿಯೇಟರ್ ಅಲ್ಲ, ಕೋರ್ಟಿಗೆ ಅದೇ ಅಂತ ಘನತೆ ಇದೆ. ಕೋರ್ಟ್ನ ಈ ರೀತಿ ದುರುಪಯೋಗ ಮಾಡ್ಕೋಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಚೀಮಾರಿ ಹಾಕಿದ್ನ ನಾವೆಲ್ಲ ನೋಡಿದ್ದೀವಿ. ಹಾಗಾಗಿ ನೈತಿಕ ಹೊಣೆಯನ್ನು ಹೊತ್ತು ಇವತ್ತು ಏನಾದರೂ ಸ್ವಲ್ಪ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನಾದರೂ ಸ್ವಲ್ಪ ಸಂವಿಧಾನದಲ್ಲಿ ಗೌರವ ಇದ್ದರೆ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ಏನು CD, CBI, ED ಮತ್ತು ITಯನ್ನು ದುರ್ಬಳಕೆಯನ್ನು ಮಾಡ್ಕೊಂತಿದ್ದಾರೆ. ಆ ನೈತಿಕ ಹೊಣೆಯನ್ನು ಹೊತ್ತು ಇವತ್ತು ಆಗಿರುವಂಥ ಚೀಮಾರಿ ED, CBI, ITಗಲ್ಲ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾಗೆ ಆಗಿರುವಂಥ ಇವತ್ತು ಚೀಮಾರಿ. ಹಾಗಾಗಿ ಕೂಡಲೇ ನೈತಿಕ ಹೊಣೆಯನ್ನು ಹೊತ್ತು ಅವ್ರಿಗೆ ಏನಾದರೂ ಸ್ವಲ್ಪ ಜವಾಬ್ದಾರಿ ಇದ್ದರೆ ಅವರು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಯಾಕೆ ಅಂತ ಹೇಳಿದ್ರೆ ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು ಅವರ ಮನೆಯಲ್ಲಿ 3 ಜನ ಪ್ರಧಾನಮಂತ್ರಿಗಳು ದೇಶವನ್ನು ಆಳಿದ್ದಾರೆ, 2 ಜನ ಪ್ರಧಾನಮಂತ್ರಿಗಳು ಈ ದೇಶಕ್ಕಾಗಿ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ. ಇಂಥ ಮನೆತನವನ್ನು ಈ ರೀತಿ ಕುಲಕ್ಷ ಕಾರಣಕ್ಕೋಸ್ಕರ ಇವತ್ತು ಅವ್ರು ಏನು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದು ಜನ ಸಹಿಸೋದಿಲ್ಲ. ಮೊನ್ನೆ ಇವತ್ತು ದೆಹಲಿಯಲ್ಲಿ ನಡೆದಂಥ ರಾಮಲೀಲಾ ಮೈದಾನದಲ್ಲಿ ಲಕ್ಷಾಂತರ ಜನ ಪಾಲ್ಗೊಂಡು ಇವತ್ತು ಈ BJP ಸರ್ಕಾರದ ನಡೆಯನ್ನು ಇವತ್ತು ತೋರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಏನು ಅಬ್ಕಿ ಬಾರ್ 400 ಬಾರ್ ಅಂತ ಘೋಷಣೆಯನ್ನು ಕೂಗ್ತಾ ಇದ್ದಂಥ ನರೇಂದ್ರ ಮೋದಿಯವರು ವೋಟ್ ಚೋರಿ ಮುಖಾಂತರ RSS ಮತ್ತು ಎಲೆಕ್ಷನ್ ಕಮಿಷನ್ನು ಮತ್ತು ನರೇಂದ್ರ ಮೋದಿ, ಅಮಿತ್ ಶಾ ಅವರ ವೋಟ್ ಚೋರಿ ಮುಖಾಂತರ ಮೊನ್ನೆ ಅಬ್ಕಿ ಬಾರ್ 400 ಬಾರ್ ಅಂತ ಇದ್ದರು, 240 ಸೀಟ್ಗಳನ್ನು ಗೆದ್ದು ಸಮ್ಮಿಶ್ರ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಜನ ಇವ್ರನ್ನ ಅಧಿಕಾರದಿಂದ ಕಿತ್ತೊಗಿತಾರೆ. ನೀವು ವೋಟ್ ಚೋರಿ ಯಾರು ಮಾಡಿ, ED ಐನಾರು ದುರ್ಬಳಕೆ ಮಾಡಿ, CBI ದುರ್ಬಳಕೆ ಮಾಡಿ, ಇವತ್ತು ಏನೇ ಮಾಡಿದ್ರು ಕೂಡ ಮುಂದಿನ ದಿನಗಳಲ್ಲಿ ಜನ ನಿಮ್ಮನ್ನ ಅಧಿಕಾರದಿಂದ ಕಿತ್ತೊಗಿತಾರೆ ಅಂತ.
ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ಅಂಶುಮಂತ್ ಮಾತನಾಡಿ, ಪ್ರಧಾನಿ ನರೇಂದ್ರ ಮೋದಿ ಮತ್ತು ಗೃಹ ಸಚಿವರಾದ ಅಮಿತ್ ಶಾ ಅವರು ನೀಡುತ್ತಿರುವ ಇಂತಹ ಕಿರುಕುಳವನ್ನು ಎದುರಿಸಲು ಶ್ರೀಮತಿ ಸೋನಿಯಾ ಗಾಂಧಿ ಮತ್ತವರ ಕುಟುಂಬದ ಜೊತೆ ನೈತಿಕ ಬೆಂಬಲವಾಗಿ ನಾವು ನಿಂತಿದ್ದೇವೆ, ಜೊತೆಗೆ ದೇಶದ ಕೋಟ್ಯಾಂತರ ಜನ ನಿಂತಿದ್ದಾರೆ ಎಂದರು.
ಜಿಲ್ಲಾ ಕಾಂಗ್ರೆಸ್ ಮತ್ತು ಬ್ಲಾಕ್ ಕಾಂಗ್ರೆಸ್ ಮತ್ತು ಪಕ್ಷದ ಎಲ್ಲ ಮುಖಂಡರು ಸೇರಿ ಇವತ್ತು ಮಾಡ್ತಿರುವಂತಹ ಈ ಹೋರಾಟ ಏನಿದೆಯೋ ಸ್ಪಷ್ಟವಾಗಿರುವಂತಹ ಸಂದೇಶವನ್ನು ಕಳಿಸುವಂತಹ ನಿಟ್ಟಿನಲ್ಲಿ ಬಿಜೆಪಿಯ 12 ವರ್ಷದ ನಿರಂತರವಾಗಿರುವಂಥ ದಬ್ಬಾಳಿಕೆಯ ರಾಜಕಾರಣದ ವಿರುದ್ಧವಾಗಿ ಮತ್ತು ಯಾವ ರೀತಿ ಸ್ವಹಿತ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿ ಜನರ ಹಿತಕ್ಕೆ ಅವರ ಅಧಿಕಾರವನ್ನು ಬಳಸೋದನ್ನು ಬಿಟ್ಟು ವಿರೋಧ ಪಕ್ಷದ ಧ್ವನಿಯನ್ನ ಕುಗ್ಗಿಸುವಂತ ಕೆಲಸಕ್ಕೆ ಮುಂದಾಗಿರುವಂಥದ್ದನ್ನ ಇವತ್ತು ಖಂಡಿಸ್ತೇವೆ. ಇವತ್ತು ನ್ಯಾಯಾಂಗ ವ್ಯವಸ್ಥೆ, ಸರ್ವೋಚ್ಚ ನ್ಯಾಯಾಲಯ ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರ ಪರವಾಗಿ, ಸೋನಿಯಾ ಗಾಂಧಿ ಅವರ ಪರವಾಗಿ ನಾವು ಬಿಜೆಪಿಯವರು ದುರುದ್ದೇಶದಿಂದ ಹಾಕಿರುವಂತಹ ಕೇಸನ್ನ ವಜಾಗೊಳಿಸುವ ಮುಖಾಂತರ ಇವತ್ತು ಬಿಜೆಪಿಯವರಿಗೆ, ನರೇಂದ್ರ ಮೋದಿ ಅವರಿಗೆ, ಕೇಂದ್ರ ಸರ್ಕಾರಕ್ಕೆ ಛೀಮಾರಿ ಹಾಕುವಂತ ಕೆಲಸ ಮಾಡಿದೆ. ಈ ರೀತಿಯ ವ್ಯವಸ್ಥೆಗೆ ಬಿಜೆಪಿಯವರು ಯಾವತ್ತೂ ಮುಂದಾಗಬಾರ್ದು ಅನ್ನುವಂಥ ಸ್ಪಷ್ಟ ಸಂದೇಶದೊಂದಿಗೆ ಇವತ್ತು ನಾವೆಲ್ಲ ಸೇರಿ ಮಾನ್ಯ DK Shivakumar ಅವರ ಸಂದೇಶದ ಅಡಿಯಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಅವರ ಸಂದೇಶದ ಅಡಿಯಲ್ಲಿ ನಾವು ಜಿಲ್ಲಾ ಕಾಂಗ್ರೆಸ್ ಇಂದ ಈ ಒಂದು ಸಾಂಕೇತಿಕವಾಗಿರುವಂತಹ ಹೋರಾಟನ ಮಾಡ್ತಾ ಇದ್ದೇವೆ. ಈ ರೀತಿಯ ವಿಚಾರಗಳಿಗೆ ಯಾವತ್ತು ಬಿಜೆಪಿಯವರು ಮುಂದಾಗ್ತಾರೋ ನಮ್ಮ ಧ್ವನಿ ಯಾವತ್ತೂ ಕುಗ್ಗೋದಿಲ್ಲ. ನಮ್ಮ ಕಾಂಗ್ರೆಸ್ಸಿನ ಧ್ವನಿ ಜನಪರ ಆಡಳಿತವನ್ನು ನೀಡುವಂಥದ್ದು, ಜನಪರ ವಿಚಾರಗಳಿಗೆ ಸ್ಪಂದಿಸುವಂಥದ್ದಕ್ಕೆ ಬದ್ಧವಾಗಿರುವಂತಹ ಕಾಂಗ್ರೆಸ್ ಯಾವತ್ತು ಬೆದರಿಕೆಗಳಿಗೆ ಹೆದರೋದಿಲ್ಲ ಅನ್ನುವಂಥ ಸ್ಪಷ್ಟವಾಗಿರುವಂಥ ಸಂದೇಶವನ್ನು ಈ ಮುಖಾಂತರ ತಿಳಿಸಕ್ಕೆ ಇಷ್ಟಪಡ್ತೀನಿ.
ಪ್ರತಿಭಟನಾಕಾರರು ಕಾಂಗ್ರೆಸ್ ಪಕ್ಷದ ಕಚೇರಿಯಿಂದ ಹೊರಟು ಬಿಜೆಪಿ ಪಕ್ಷದ ಕಚೇರಿಗೆ ಮುತ್ತಿಗೆ ಹಾಕಲು ತೆರಳುವಾಗ ಪೊಲೀಸರು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆದರು. ಬಿಜೆಪಿ ಪಕ್ಷದ ಕಾರ್ಯಕರ್ತರು ಪಕ್ಷದ ಕಚೇರಿಯ ಮುಂದೆ ಕಾಂಗ್ರೆಸ್ ಪಕ್ಷ ಗೃಹಲಕ್ಷ್ಮಿ ಹೆಸರಿನಲ್ಲಿ 5,000 ಕೋಟಿ ಹಗರಣ ಮಾಡಿದೆ ಎಂದು ಆರೋಪಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕಾಂಗ್ರೆಸ್ನ ಪ್ರತಿಭಟನಾಕಾರರನ್ನ ವಿರೋಧಿಸಿದ್ರು. ಪ್ರತಿಭಟನೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಂಜೇಗೌಡ, ಕೆಪಿಸಿಸಿ ಮಹಿಳಾ ಘಟಕದ ರಾಜ್ಯ ಉಪಾಧ್ಯಕ್ಷೆ ರೇಖಾ ಹುಲಿಯಪ್ಪಗೌಡ, ಕೆಪಿಸಿಸಿ ಸಂಶೋಧನಾ ವಿಭಾಗದ ಜಿಲ್ಲಾಧ್ಯಕ್ಷರಾದ ಶಿವಕುಮಾರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಲಕ್ಷ್ಮಿ ಹಣ ನುಂಗಿದ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಸದನದ ದಾರಿ ತಪ್ಪಿಸಿದ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ, ಸದನದ ದಾರಿ ತಪ್ಪಿಸಿದ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ. ಸುಳ್ಳಿ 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 ಕಳ್ಳಿ ಕಳ್ಳಿ. ಸದನದ ದಾರಿ ತಪ್ಪಿಸಿದ ಹಟಾವ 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 ಹಟಾವ.
ಭ್ರಷ್ಟ ಕಾಂಗ್ರೆಸ್ನವರು BJP ಕಚೇರಿಗೆ ಮುತ್ತಿಗೆ ಹಾಕಲಿಕ್ಕೆ ಪ್ರಯತ್ನ ಮಾಡಿಕೊಂಡು ಘೋಷಣೆಯನ್ನು ಕೂಗ್ತಿದ್ರು. ಅದಕ್ಕೆ ಪ್ರತಿಯಾಗಿ ನಾವು ಕೂಡ BJP ವತಿಯಿಂದ ಮುಖಂಡರುಗಳು ನಾವು ಪ್ರತಿ ವಿರೋಧವನ್ನು ವ್ಯಕ್ತಪಡಿಸಿ ಘೋಷಣೆಗಳನ್ನು ಕೂಗಿದ್ದೀವಿ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದರೆ ಕಾಂಗ್ರೆಸ್ಸಿಗೆ ಯಾವುದೇ ನೈತಿಕತೆ ಇಲ್ಲ. ಯಾಕೆ ಅಂತ ಹೇಳಿದರೆ ಇಡೀ ಸ್ವತಂತ್ರ ಭಾರತದಲ್ಲಿ ಭ್ರಷ್ಟಾಚಾರದಲ್ಲಿ ಏನಾದರೂ ಯಾವುದಾದ್ರೂ ಪಕ್ಷ ಮುಳುಗಿದ್ರೆ ಅದು ಕಾಂಗ್ರೆಸ್ ಮಾತ್ರ. ತಮ್ಮ ಹುಳುಕನ್ನು ಮುಚ್ಚಿ ಹಾಕಿಕೊಳ್ಳಿಕ್ಕೋಸ್ಕರ, ಜನರ ಗಮನವನ್ನು ಬೇರೆ ಕಡೆ ಸೆಳೀಲಿಕ್ಕೋಸ್ಕರ ಈ ಮುತ್ತಿಗೆ ಪ್ರಹಸನವನ್ನು ಮಾಡಿದೆ. ಅದರಲ್ಲಿ ಅವರು ಫೈಲ್ಯೂರ್ ಆಗಿದ್ದಾರೆ, ನಾವು ಅದರಲ್ಲಿ ಸಕ್ಸಸ್ ಆಗಿದ್ದೀವಿ. ಈಗ ನ್ಯಾಷನಲ್ ಹೆರಾಲ್ಡಲ್ಲಿ ನಡೆದಿರೋದು ನಿಜ, ಅದರಲ್ಲಿ ಡೌಟೇ ಇಲ್ಲ. ಆದರೆ ED ಅವ್ರದ್ದು ಕೋರ್ಟಲ್ಲಿ ಹೀಗಾಗಿದೆ ಹಾಗಾಗಿದೆ, ಅದನ್ನೇ ದೊಡ್ಡ ಇಶ್ಯೂ ಮಾಡಿಕೊಂಡು ಇಲ್ಲಿ ಅಭಿವೃದ್ಧಿಯ ಶೂನ್ಯ ಆಗಿದೆ, ಅಭಿವೃದ್ಧಿಗೆ ಇಲ್ಲ, ಅದನ್ನು ಬೇರೆ ಕಡೆ ಗಮನವನ್ನು ಸೆಳೀಲಿಕ್ಕೋಸ್ಕರ, ತನ್ನ ಹುಳುಕನ್ನು ಮುಚ್ಕೊಳ್ಳಿಕ್ಕೋಸ್ಕರ ಇವತ್ತು ಕಾಂಗ್ರೆಸ್ನವರು ಆ ರೀತಿ ಪ್ರಹಸನವನ್ನು ಮಾಡಿದ್ದಾರೆ. ನಾವು ಅದಕ್ಕೆ ಕಾಂಗ್ರೆಸ್ಸಿಗೆ ಯಾವತ್ತು ಧಿಕ್ಕಾರವನ್ನು ಹೇಳ್ತೀವಿ. ಅವರು ಇಡೀ ರಾಜ್ಯ ಸರ್ಕಾರ ಭ್ರಷ್ಟಾಚಾರದಲ್ಲೇ ಮುಳುಗಿದೆ. ಸದನದಲ್ಲಿ ಅಂಥ ಒಂದು ಪವಿತ್ರವಾದ ಸದನದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಬ್ಬರು ಸಚಿವರಾಗಿ ತನ್ನ ಜವಾಬ್ದಾರಿಯನ್ನು ಮರೆತು 5,000 ಕೋಟಿದು ಸುಳ್ಳು ಹೇಳಿಕೆಗಳನ್ನು ನೀಡಿ ನಿನ್ನೆ ಮತ್ತೆ ಅವರು ಕ್ಷಮೆ ಯಾಚಿಸಿದ್ದಾರೆ. ನಾವು ಅದನ್ನು ಅವರ ವೈಫಲ್ಯದಿಂದ ಇವೆಲ್ಲ ಆಗಿದೆ. ಈ ಭ್ರಷ್ಟಾಚಾರವನ್ನು ಮುಚ್ಚಿಕೊಳ್ಳಿಕ್ಕೆ ಈ ಕುಕ್ಕರಲ್ಲೂ ನಿಮಗೆ ಗೊತ್ತಿದೆ, ಭ್ರಷ್ಟಾಚಾರ ಆ ಸಚಿವರೇ ಮಾಡಿದ್ದು. ಈಗಲೂ ಸದನದ ದಾರಿ ತಪ್ಪಿಸಿ ಸದನಕ್ಕೆ ಸುಳ್ಳು ಹೇಳಿದ್ದಾರೆ. ಅವರು ನಿಜವಾಗ್ಲೂ ನೈತಿಕತೆ ಇದ್ದರೆ ತನ್ನ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೀವಿ.
Isiri Today, voice of democracy.